ಓಂ ನಮಃ ಶಿವಾಯ್. ಈ ಹಿಂದೆ ನಾವು ಈ ಸುಪ್ತ ಮನಸ್ಸಿನ ಮೇಲೆ ಏನೆಲ್ಲ ವೀಡಿಯೋಗಳನ್ನು ಮಾಡಿದ್ವಿ, ಅದಕ್ಕೆ ಕೆಲವೊಂದಿಷ್ಟು ಜನ ಕಮೆಂಟ್ಸ್ಗಳ ಮುಖಾಂತರ ಆ ಟೆಕ್ನಿಕ್ಸ್ಗಳನ್ನು ನೇರವಾಗಿ ಹೇಳಿ, ಡೈರೆಕ್ಟಾಗಿ ಹೇಳಿ ಅಂತೇಳಿ ಕೇಳ್ಕೊಂಡಿದ್ರು. ಕೆಲವೊಂದಿಷ್ಟು ಜನ ನಾವು ಈ ಸುಪ್ತ ಮನಸ್ಸಿನ ಬಗ್ಗೆ ಆಗಿರಲಿ, ಬೇರೆ ಬೇರೆ ವಿಷಯಗಳ ಬಗ್ಗೆ ಏನೆಲ್ಲ ಮಾತಾಡ್ತೀವಿ, ಅದಕ್ಕೆ ಏನು ಆಧಾರ ಇದೆ, ಅದಕ್ಕೆ ಮೂಲ ಗ್ರಂಥಗಳ್ಯಾವು, ಮೂಲ ಶಾಸ್ತ್ರಗಳ್ಯಾವು, ಅದಕ್ಕೆ ಆಧಾರ ಏನು, ಎಲ್ಲಿದೆ, ಇದ್ರ ಬಗ್ಗೆ ಪ್ರಶ್ನೆಗಳನ್ನು ಸಹ ಕೇಳಿದರು. ಕೆಲವೊಂದಿಷ್ಟು ಜನ ಡೈರೆಕ್ಟಾಗಿ ಹೇಳ್ಬೋದಲ್ಲ, ಅದನ್ನು ಯಾಕೆ ವಿಸ್ತಾರವಾಗಿ ಹೇಳ್ತೀರಿ, ನೇರವಾಗಿ ಹೇಳಿ, ಶಾರ್ಟ್ಕಟ್ಟಾಗಿ ಹೇಳಿ ಅಂತೇಳಿ ಒಂದಷ್ಟು ಜನ ಕೇಳಿದರು. ಕೆಲವೊಂದಿಷ್ಟು ಜನ ನಮಗೆ ಜ್ಞಾನ ಬೇಕು ಅಂತ ಕೇಳಿದ್ದಂಥವ್ರು ಇದ್ದಾರೆ. ಹಾಗಾಗಿ ಜ್ಞಾನ ಬೇಕು ಅಂದವ್ರಿಗೆ ನಾವು ವಿಸ್ತಾರವಾಗಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಟೆಕ್ನಿಕ್ಸ್ ಬೇಕು ಅಂತವ್ರಿಗೆ ಶಾರ್ಟ್ಕಟ್ಟಾಗಿ ಟೆಕ್ನಿಕ್ಸ್ಗಳನ್ನು ಹೇಳ್ತೀವಿ. ನಿಮಗೆ ಯಾವ್ಯಾವುದು ವೀಡಿಯೋ ಬೇಕು ಅನಿಸುತ್ತೋ ಆ ವೀಡಿಯೋಗಳನ್ನ ನೀವು ನೋಡ್ಕೋಬೋದು. ಯಾವುದರಲ್ಲಿ ಜ್ಞಾನ ಇರುತ್ತೆ ಅದನ್ನು ಸ್ಕಿಪ್ ಮಾಡ್ಬೋದು. ಯಾರಿಗೆ ಜ್ಞಾನ ಬೇಕು ಅನ್ನೋರು ಅದನ್ನು ಜ್ಞಾನನ ಪಡಿಬೋದು. ವಿಸ್ತಾರವಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾರೆಲ್ಲ ಈ ವಿಧಾನಗಳು ಯಾವುದು ಅಥವಾ ಆಧಾರ ಅಥವಾ ಅದಕ್ಕೆ ಮೂಲ ಗ್ರಂಥ ಯಾವುದು, ಇದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ರಿ. ಆ ಒಂದು ಪ್ರಶ್ನೆಗೆ ಉತ್ತರವಾಗಿ ಇವತ್ತು ನಾವು ಹೇಳ್ತಕ್ಕಂಥ ಈ ಸುಪ್ತ ಮನಸ್ಸಿನ ಬಗ್ಗೆ ಏನೆಲ್ಲ ನಾವು ಮಾಹಿತಿಗಳನ್ನು, ಜ್ಞಾನವನ್ನು ಹೇಳ್ತಾ ಇದ್ದೀನಿ, ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕೆ ಮೂಲವಾಗಿರ್ತಕ್ಕಂಥದ್ದು ಗ್ರಂಥ ಅಥವಾ ಶಾಸ್ತ್ರ ಇಲ್ಲಿ ಕಾಣಿಸ್ತಾ ಇರತಕ್ಕಂಥ ವಿಜ್ಞಾನ ಭೈರವ ತಂತ್ರ. ನೋಡ್ತಾ ಇದ್ದೀರಿ, ಇದು ವಿಜ್ಞಾನ ಭೈರವ ತಂತ್ರ. ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಶಾಸ್ತ್ರ ಇದು. ಇದು ಹಿಂದಿಯಲ್ಲಿದೆ. ಇದರಲ್ಲಿ ಇಂಗ್ಲೀಷು ಜೊತೆಯಲ್ಲಿ ಸಂಸ್ಕೃತ ಮತ್ತು ಇಂಗ್ಲೀಷ ಇದರಲ್ಲಿ ಇದೆ. ಸೊ ನಾನು ಸುಪ್ತ ಮನಸ್ಸಿನ ಮೇಲೆ ಏನೆಲ್ಲ ವಿಡಿಯೋಗಳನ್ನು ಅಥವಾ ಮಾಹಿತಿಯನ್ನು ಚರ್ಚೆ ಮಾಡ್ತೀನಿ, ಅದಕ್ಕೆ ಆ ಎಲ್ಲ ಒಂದು ಮಾಹಿತಿಗೆ ಮೂಲವಾಗಿರ್ತಕ್ಕಂಥದ್ದು ಈ ವಿಜ್ಞಾನ ಭೈರವ ತಂತ್ರ. ಇದನ್ನು ವಿಜ್ಞಾನ ಅಂತೇಳಿ ಯಾಕೆ ಕರೆದ್ರು, ಏನು, ಹೇಗೆ ನಾನು ಮುಂದಿನ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ಚರ್ಚೆಯನ್ನು ಮಾಡ್ತೀನಿ. ಸೊ ಯಾರೆಲ್ಲ ತುಂಬ ಅವಸರದಲ್ಲಿದ್ದಾರೆ, ನಮಗೆ ವಿಧಾನಗಳು ಬೇಕು ಅಂತೇಳಿ, ಆ ಎಲ್ಲ ವಿಧಾನಗಳು ಈ ಒಂದು ವಿಜ್ಞಾನ ಭೈರವ ತಂತ್ರದಲ್ಲಿ ಸಿಗ್ತವೆ. ನೀವು ಅದನ್ನು ಅಧ್ಯಯನ ಅಭ್ಯಾಸ ಮಾಡ್ಬೋದು. ಸೊ ಇದನ್ನು ಅಭ್ಯಾಸನ ಪ್ರಾರಂಭದಲ್ಲಿ ಯಾವುದಾದ್ರೂ ಒಬ್ಬರು ಮಾಹಿತಿ ಅಥವಾ ಇದ್ರ ಬಗ್ಗೆ ಜ್ಞಾನ ತಿಳ್ಕೊಂಡಿರ್ತಾರೆ, ಅವರ ಮಾರ್ಗದರ್ಶನದಲ್ಲಿಯೇ ಈ ಒಂದು ವಿಜ್ಞಾನ ಭೈರವನ್ನು ಪ್ರಾಕ್ಟೀಸ್ ಮಾಡಬೇಕು. ಏನೋ ಪ್ರಯೋಗ ನಾವು ಮಾಡ್ತೀವಿ ಅಂತ ಹೋಯಿತು ಅಂತೇಳಿದ್ರೆ ಅವರು ಯಾವುದಾದ್ರೂ ಒಬ್ಬರು ಗುರುಗಳು ಅಥವಾ ಮಾರ್ಗದರ್ಶಕರ ಅವರ ಸನಿಹದಲ್ಲಿ, ಅಂದರೆ ಅವ್ರ ಜೊತೆಯಲ್ಲಿದ್ದೇ ಇದನ್ನು ಮಾಡಬೇಕು. ಕಾರಣ ಇದರಲ್ಲಿ ಕೊಟ್ಟಿರ್ತಕ್ಕಂಥವೆಲ್ಲ ಸಾಕಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ವಿಧಾನಗಳು ಈ ಒಂದು ಶಾಸ್ತ್ರದಲ್ಲಿ ಇದಾವೆ. ನಾನು ಅದನ್ನು ನಿಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸ್ತೀನಿ ನೋಡಿ, ಇಲ್ಲಿದೆ. Actually these process are meant for masters. Masters ಅಂತೇಳಿದ್ರೆ ಗುರುಗಳು ಅಥವಾ ಗೈಡ್, ಏನು ಗೈಡ್ ಮಾಡೋರು ಇರ್ತಾರೆ ಅಂಥವ್ರಿಗೆ, ಅಂದರೆ ತುಂಬ ಮುಂದುವರೆದಿರ್ತಾರೆ ಅಂಥ ಸಾಧಕರಿಗೆ ಈ ಒಂದು ಶಾಸ್ತ್ರ ಇರ್ತಕ್ಕಂಥದ್ದು. These are not meant for students, ಅಂದರೆ ಪ್ರಾರಂಭದಲ್ಲಿರೋರಿಗೆ ಅಲ್ಲ ಇದು. This book for masters ಅಂತೆ. ಮಾಸ್ಟರ್ಸ್ ಮೀನ್ಸ್ ತುಂಬ ಮುಂದುವರೆದಿರ್ತಕ್ಕಂಥ ಗುರುಗಳಿಗೆ ಈ ಒಂದು ವಿಜ್ಞಾನ ಭೈರವ ತಂತ್ರ ಇರ್ತಕ್ಕಂಥದ್ದು. ಸೊ ಪ್ರಾರಂಭದಲ್ಲೇ ನೀವು ಇದನ್ನು ಅಧ್ಯಯನ ಮಾಡ್ಬೋದು, ಬಟ್ ಅಭ್ಯಾಸ ಮಾಡಬೇಕು ಅಂತೇಳಿದರೆ ಈ ವಿಧಾನಗಳನ್ನು ಯಾವುದಾದ್ರೂ ಒಬ್ಬ ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಸನಿಹದಲ್ಲಿದ್ದುಕೊಂಡೇ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾನು ಮೊದಲೇ ಅದರ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಸೊ ವಿಜ್ಞಾನ ಭೈರವ ತಂತ್ರ ನಾವು ಏನೆಲ್ಲ ಸುಪ್ತ ಮನಸ್ಸಿನ ಬಗ್ಗೆ ಮಾಹಿತಿ ಕೊಡ್ತೀವಿ ಅದಕ್ಕೆ ಮೂಲವಾಗಿರ್ತಕ್ಕಂಥ ಗ್ರಂಥ, ಆಧಾರ ಗ್ರಂಥ ಇದು. ಸುಮಾರು 5000 ವರ್ಷಗಳು ಹಿಂದೆನೇ ಇದು ಈ ಒಂದು ಜ್ಞಾನ ನಮ್ಮ ಭಾರತದಲ್ಲಿ ಇತ್ತು. ಸೊ ನಾನು ಅದರ ಇತಿಹಾಸದ ಬಗ್ಗೆ ಹೋಗೋದಿಲ್ಲ, ಅದು ಯಾವಾಗ ಶುರು ಆಯಿತು, ಅದು ಹೇಗೆ ಹೇಗೆಲ್ಲ ಕಂಟಿನ್ಯೂ ಆಯಿತು ಅಂತೇಳಿ. ಈ ವಿಧಾನಗಳಿಗೆ ಮೂಲವಾಗಿರ್ತಕ್ಕಂಥದ್ದು ಮತ್ತು ಆ ಒಂದು ಆಧಾರ ವಿಜ್ಞಾನ ಭೈರವ ತಂತ್ರ. ಸೊ ಇಷ್ಟು ಯಾರೆಲ್ಲ ತುಂಬ ಅರ್ಜೆಂಟ್ ಇದ್ದಾರೆ ವಿಧಾನಗಳನ್ನು ತಿಳ್ಕೋಬೇಕು ಅನ್ನೋರು ಇದನ್ನು ನೀವು ಅಧ್ಯಯನ ಮಾಡ್ಬೋದು. ಈ ವಿಜ್ಞಾನ ಭೈರವ ತಂತ್ರದಲ್ಲಿ ಏನಿದೆ ಕಾರಣ, ಇದು ಪ್ರಾರಂಭ ಅಂದರೆ ಈಗ ತಾನೇ ಸುಪ್ತ ಮನಸ್ಸಿನ ಬಗ್ಗೆ ತಿಳ್ಕೋಬೇಕು ಅನ್ನೋರಿಗೆ ಇದು ತುಂಬ ಕಷ್ಟವಾಗಿರ್ತಕ್ಕಂಥ ಒಂದು ಶಾಸ್ತ್ರ ಇದು. ಕಾರಣ ಇದರಲ್ಲಿ ಈ ಒಂದು ಶ್ಲೋಕಗಳಲ್ಲಿ ಸಾಕಷ್ಟು ಜ್ಞಾನ ರಹಸ್ಯವಾಗಿ ಅಡಗಿದೆ, ಅಂತರ್ಗತವಾಗಿರುತ್ತೆ. ಅದನ್ನು ತೆಗೆಯೋದೇ ಒಂದು ದೊಡ್ಡ ಸವಾಲಿನ ಕೆಲಸ. ಹಂಗಾಗಿ ಪ್ರಾರಂಭದಲ್ಲಿ ಇದನ್ನು ಅಭ್ಯಾಸ ಮಾಡೋರಿಗೆ ಸಾಕಷ್ಟು ಕಷ್ಟ ಇದರಲ್ಲಿರ್ತಕ್ಕಂಥ ರಹಸ್ಯಗಳನ್ನು ತಿಳ್ಕೊಳ್ಳೋದಕ್ಕೆ. ಹಾಗಾಗಿ ಒಬ್ಬ ಗುರುವಿನ ಅವಶ್ಯಕತೆ ಇರುತ್ತೆ. ಜೊತೆಯಲ್ಲಿ ಈ ವಿಜ್ಞಾನ ಭೈರವ ತಂತ್ರ ಈಗ ಇದೇ ವಿಜ್ಞಾನ ಭೈರವ ತಂತ್ರದ ಮೇಲೆ ನಾನು ನಿಮಗೆ ಇದರಲ್ಲೇನೆಲ್ಲ ಜ್ಞಾನ ಅಥವಾ ರಹಸ್ಯಗಳು ಅಡಗಿದಾವೆ ಅದ್ರ ಬಗ್ಗೆ ಹೇಳ್ತಾ ಹೋಯಿತು ಅಂತೇಳಿದ್ರೆ, ಅದು ಪುಸ್ತಕ ಚಿಕ್ಕದಾದರೂ ಸಹ ಇದರಲ್ಲಿರ್ತಕ್ಕಂಥ ಜ್ಞಾನ ಸುಮಾರು ವರ್ಷಗಟ್ಟಲೆ ಹೇಳಿದರೂ ಸಹ ಅದು ಕಡಿಮೆ ಆಗ್ತಾ ವರ್ಷಗಳು ಹೇಳಿದರೂ ಸಹ ಅದು ತುಂಬಾ ಕಡಿಮೆ. ಅಷ್ಟು ಅಪಾರವಾಗಿರ್ತಕ್ಕಂಥ ಜ್ಞಾನ ಈ ಒಂದು ಚಿಕ್ಕ ಗ್ರಂಥದಲ್ಲಿ ಅಡಗಿದೆ, ಅಂದರೆ ಬಚ್ಚಿಟ್ಕೊಂಡಿದೆ. ಅದನ್ನು ಹೊರಗೆ ತೆಗೆಯೋದೇ ಒಂದು ಸವಾಲಿನ ಕೆಲಸ ಪ್ರಾರಂಭದಲ್ಲಿರುವಂಥವ್ರಿಗೆ. ತುಂಬ ಅಡ್ವಾನ್ಸ್ ಇರುವಂಥವ್ರಿಗೆ ಇದು ಈ ಒಂದು ಶಾಸ್ತ್ರ ಇರ್ತಕ್ಕಂಥದ್ದು. ಸೊ ನಮ್ಮ ಒಂದು ನಾವೇನೇ ಸುಪ್ತ ಮನಸ್ಸಿನ ಮೇಲೆ ಹೇಳ್ತೀವಿ, ಅದು ಈ ವಿಜ್ಞಾನ ಭೈರವ ತಂತ್ರದ ಆಧಾರ. ಸೊ ನೀವು ಗೂಗಲ್ ಆಗಲಿ ಅಥವಾ ಆನ್ಲೈನಲ್ಲಾಗಲಿ ನೀವು ವಿಜ್ಞಾನ ಭೈರವ ತಂತ್ರದ ನೀವು ಸರ್ಚ್ ಮಾಡ್ಬೋದು. ವಿಜ್ಞಾನ ಭೈರವ ತಂತ್ರ ಏನು, ಅದು ಅದರದ್ದು ಮಹತ್ವ ಏನು, ಅದನ್ನೆಲ್ಲ ನೀವು ಸರ್ಚ್ ಮಾಡ್ಕೊಳ್ಬೋದು. ಸಾಕಷ್ಟು ವಿಷಯಗಳು ವಿಜ್ಞಾನ ಭೈರವ ತಂತ್ರದ ಮೇಲೆ ಆನ್ಲೈನಲ್ಲೇ ಸಿಗುತ್ತೆ. ಸೊ ಇವತ್ತಿನ ಅಂದರೆ ಆಧುನಿಕ ಕಾಲದಲ್ಲಿ ಜಗತ್ತಿನ ಅತ್ಯಂತ ಶಕ್ತಿ ಮತ್ತು ಅತ್ಯಂತ ರಹಸ್ಯಗಳನ್ನು ಒಳಗೊಂಡ ಪುಸ್ತಕಗಳಲ್ಲಿ ಈ ವಿಜ್ಞಾನ ಭೈರವ ತಂತ್ರ ಒಂದು ಪುಸ್ತಕ. ಅಂದರೆ the world most most powerful and mystical knowledge, ಅಂದರೆ ಅತ್ಯಂತ ರಹಸ್ಯಮಯ ಜ್ಞಾನವನ್ನು ಹೊಂದಿರತಕ್ಕಂತಹ ಪುಸ್ತಕಗಳಲ್ಲಿ ಈ ವಿಜ್ಞಾನ ಭೈರವ ತಂತ್ರ ಒಂದು. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಇದು ಶಾಸ್ತ್ರ, ಇದು ವಿಜ್ಞಾನ ಭೈರವ ತಂತ್ರ. ಇದನ್ನು ನಾನು ನಿಮಗೆ, ಏಕೆಂದರೆ ಇದನ್ನು ಅಧ್ಯಯನ ಮಾಡೋದು, ಓದೋದು ಅದರದ್ದೊಂದು ಪದ್ಧತಿನೇ ಉಂಟು. ಅದೇ ರೀತಿಯಲ್ಲಿ ಅದನ್ನು ಅಧ್ಯಯನ ಮಾಡೋದ್ರಿಂದ, ಅದೇ ರೀತಿಯಲ್ಲಿ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಅದರ ಸಂಪೂರ್ಣ ರಹಸ್ಯಗಳು ತಿಳಿತಾ ಹೋಗ್ತವೆ ಯಾರು ಪ್ರಾಕ್ಟೀಸ್ ಮಾಡ್ತಾರೋ ಆ ವ್ಯಕ್ತಿಗಳಿಗೆ. ನಾನು ಈ ವಿಜ್ಞಾನ ಭೈರವ ತಂತ್ರದ ಅಥವಾ ವಿಜ್ಞಾನ ಭೈರವ ತಂತ್ರದ ನಮ್ಮ ಭಾರತ ದೇಶದಲ್ಲಿ ಯಾವುದಕ್ಕೋಸ್ಕರ ಬಳಸ್ತಾ ಇದ್ದರು ಅದ್ರ ಬಗ್ಗೆ ನಿಮಗೊಂದು ಚಿಕ್ಕ ಮಾಹಿತಿ ಕೊಡೋದಾದರೆ, ಈ ವಿಜ್ಞಾನ ಭೈರವ ತಂತ್ರದಲ್ಲಿ 112 ಟೆಕ್ನಿಕ್ಸ್ಗಳನ್ನು ಹೇಳಲಾಗಿದೆ. Techniques means methods or methods ಅಂತೆಲ್ಲ ಅಂದ್ಕೊಳ್ಳಿ, ಅಥವಾ ಫಾರ್ಮುಲಾ, 112 ಫಾರ್ಮುಲಾಗಳನ್ನು ಹೇಳಲಾಗಿದೆ. ಈ 112 ಫಾರ್ಮುಲಾಗಳು ಏನು ಅಂತೇಳಿದರೆ, ನಮ್ಮ ಅಂತರಂಗವನ್ನು ಪ್ರವೇಶ ಮಾಡೋದಕ್ಕೆ ಮತ್ತು ಅಂತರಂಗದಲ್ಲಿ ಪ್ರಯಾಣ ಮಾಡೋದಕ್ಕೆ ಯಾವ ಫಾರ್ಮುಲಾಗಳನ್ನು ಯೂಸ್ ಮಾಡ್ಕೋಬೇಕು ಅಥವಾ ಏನು ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕು ಅನ್ನೋದು ವಿಜ್ಞಾನ ಭೈರವ ತಂತ್ರದಲ್ಲಿ ಇದೆ. ಇಲ್ಲಿ ವಿಜ್ಞಾನ ಅಂತೇಳಿದರೆ ನಾವು ಎರಡು ರೀತಿಯ ವಿಜ್ಞಾನವನ್ನು ನೋಡ್ತೀವಿ ಜಗತ್ತಲ್ಲಿ. ಒಂದು ವಿಜ್ಞಾನ, ಎರಡನೇದು ಇನ್ನೊಂದು. ಈ ವಿಜ್ಞಾನ ಅಂತರಂಗದ ವಿಜ್ಞಾನ, ಇದು ಬಾಹ್ಯರಂಗ. ಬಾಹ್ಯ ಮೀನ್ಸ್ ಬಾಹ್ಯ ಜಗತ್ತಿಂದು. ನಾವೇನು ಇವತ್ತು ಸೈನ್ಸ್ ಅಂತ ಏನು ಕರಿತೀವಿ, ಅದು ಈ ಬಾಹ್ಯರಂಗದ ಔಟ್ಸೈಡ್ ವರ್ಲ್ಡ್. ನಾವೀಗೇನು ವಿಜ್ಞಾನ ಅಂತ ಕರಿತೀವಿ ಆ ವಿಜ್ಞಾನ. ಈ ವಿಜ್ಞಾನ ಭೈರವ ತಂತ್ರ ಇರೋದು ಅಂತರಂಗದ ವಿಜ್ಞಾನ, ಅಂದರೆ subconscious mind or inner world. ಅದನ್ನೇ ನಾವು ಅಂತರಂಗ ಅಂತೇಳಿ ಕರಿತೀವಿ. ಇದು ಅಂತರಂಗ, ಇದು ಬಹಿರಂಗ. ಈಗ ನಾವೇನೆಲ್ಲ ವಿಜ್ಞಾನ ಅಂತ ಇವತ್ತೇನು ಸೈನ್ಸ್, ಮ್ಯಾಥಮೆಟಿಕ್ಸ್ ಅಂತ ಏನೆಲ್ಲ ಕರಿತೀವಿ, ಅದು ಬಾಹ್ಯರಂಗದ್ದು ಸೈನ್ಸ್ ಅದು. ಈ ವಿಜ್ಞಾನ ಭೈರವ ತಂತ್ರ ಇದು ಅಂತರಂಗದ ವಿಜ್ಞಾನ. ಇದು ಈ ಅಂತರಂಗದ ವಿಜ್ಞಾನಗಳಿಗೆ 112 ಪವರ್ಫುಲ್ ಫಾರ್ಮುಲಾಗಳನ್ನು ಈ ಒಂದು ಪುಸ್ತಕದಲ್ಲಿ ಅಡಕ ಆಗಿದೆ. ಹೇಗೆ ನಾವು ಮಾಮೂಲಿ ಸೈನ್ಸ್ ಅಂತ ಏನು ಕರಿತೀವಿ, ಆ ವಿಜ್ಞಾನದಲ್ಲಿ ಸೈನ್ಸ್ ಇರುತ್ತೆ. ಈ ಸೈನ್ಸನ್ನು ಅಪ್ಲೈಡ್ ಸೈನ್ಸ್ ಅಂತೇಳಿ ಡೆವಲಪ್ ಮಾಡ್ತೀವಿ. ಅಂದರೆ ಯಾವ್ಯಾವ ರಂಗದಲ್ಲಿ ನಮ್ಮ ಈ ವಿಜ್ಞಾನದ ಫಾರ್ಮುಲಾಗಳನ್ನು ಯಾವ್ಯಾವ ಕ್ಷೇತ್ರದಲ್ಲಿ ಅದನ್ನ ಬಳಸ್ತೀವೋ ಅದನ್ನ ಅಪ್ಲೈಡ್ ಸೈನ್ಸ್ ಅಂತೇಳಿ ಕರಿತೀವಿ. ಈ ಅಪ್ಲೈಡ್ ಸೈನ್ಸ್ ಮೇಲೆ ಟೆಕ್ನಾಲಜಿ ಹುಟ್ಕೊಳ್ಳುತ್ತೆ. ಅಂದರೆ ಈ ವಿಜ್ಞಾನವನ್ನು ನಮ್ಮ ನಿತ್ಯ ಜೀವನದಲ್ಲಿ ಅದನ್ನ ಹೇಗೆ ಅಳವಡಿಸ್ಕೊಳ್ಳೋದು, ಅದನ್ನು ಈ ಟೆಕ್ನಾಲಜಿ ಅಂತೇಳಿ ಕರಿತೀವಿ. ಯಾರೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳು ಇರ್ತಾರೋ ಅವರಿಗಿದು ಅರ್ಥ ಆಗುತ್ತೆ. ಒಂದು ಇದನ್ನು ಬೇಸಿಕ್ ಸೈನ್ಸ್ ಅಂತೇಳಿ ಕರಿತೀವಿ, ಅಥವಾ ಬೇಸಿಕ್ ಫಾರ್ಮುಲಾಸ್ಗಳು ಇರ್ತಾವೆ. ಆ ಬೇಸಿಕ್ ಫಾರ್ಮುಲಾಗಳನ್ನು ನಾವು ಯಾವ ಕ್ಷೇತ್ರದಲ್ಲಿ ಅದನ್ನ ಅಳವಡಿಸ್ಕೊಳ್ತೀವಿ, ಆ ಕ್ಷೇತ್ರದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ, ಅದನ್ನು ಏನು ಹೇಗೆಲ್ಲ ಮಾಡಿಫೈ ಮಾಡಬೇಕು, ಅದನ್ನು ತಿಳಿಸ್ಕೊಡುವಂಥದ್ದು ಅಪ್ಲೈಡ್ ಸೈನ್ಸು. ಈ ಅಪ್ಲೈಡ್ ಸೈನ್ಸ್ ಮೇಲೆ ಅದನ್ನು ನಮ್ಮ ನಿತ್ಯ ಜೀವನಕ್ಕೆ ಅಳವಡಿಸ್ಕೊಳ್ಳೋದನ್ನ ನಾವು ಟೆಕ್ನಾಲಜಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ಹೇಳೋದಾದರೆ E is equal to mc square, ಇದೊಂದು ಫಾರ್ಮುಲಾ. ಅಥವಾ ಮ್ಯಾಥಮೆಟಿಕ್ ಫಾರ್ಮುಲಾ, ಮ್ಯಾಥಮೆಟಿಕ್ಸ್ಗಳು ಅದೇ ರೀತಿ ಇರುತ್ತೆ. ಉದಾಹರಣೆ E is equal to mc square, ಇದನ್ನು ನಾವು ಯಾವ ಕ್ಷೇತ್ರದಲ್ಲಿ ಅಳವಡಿಸ್ಕೊಳ್ಬೇಕು ಅದನ್ನ ಅಪ್ಲೈಡ್ ಸೈನ್ಸ್ ಅಂತಾರೆ. ಅದರರ್ಥ ಈಗ ನ್ಯೂಕ್ಲಿಯರ್ ವಾರ್ಫೇರಲ್ಲಿ ಯೂಸ್ ಮಾಡ್ಕೊಳ್ತಾರೆ ಈ ಫಾರ್ಮುಲಾನ, ಅಥವಾ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ಗಳಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ತಾರೆ. ಅಂದರೆ ಎನರ್ಜಿ ಸೆಕ್ಟರಲ್ಲಿ ಇದೇ ಫಾರ್ಮುಲಾ ಯೂಸ್ ಮಾಡ್ಕೊಂಬಿಟ್ಟು ನ್ಯೂಕ್ಲಿಯರ್ ಎನರ್ಜಿನ ಜನ್ರೇಟ್ ಮಾಡ್ತಾರೆ. ಅದೇ ರೀತಿ ವಾರ್ ಫೀಲ್ಡಲ್ಲಿ ಇದೇ E is equal to mc square use ಮಾಡ್ಕೊಂಬಿಟ್ಟು nuclear ಬಾಂಬ್ಸ್ಗಳನ್ನು ತಯಾರು ಮಾಡ್ತಕ್ಕಂಥದ್ದು. ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಇದು ಅರ್ಥ ಆಗುತ್ತೆ E is equal to MC square. ಈ ಫಾರ್ಮುಲಾ ಏನನ್ನು ಹೇಳುತ್ತೆ ಅಂತೇಳಿ. ಅದನ್ನು ಯಾವ ಕ್ಷೇತ್ರದಲ್ಲಿ ಬಳಸ್ಕೊಳ್ಬೇಕು ಅದನ್ನ ಅಪ್ಲೈಡ್ ಸೈನ್ಸ್ ಅಂತೀವಿ. ಅದನ್ನು ಹೇಗೆ ಬಳಸ್ಕೊಳ್ಬೇಕು ಅದು ಟೆಕ್ನಾಲಜಿ ಅಂತೇಳಿ ಕರಿತೀವಿ. ಅದೇ ರೀತಿ ಈ ಅಂತರಂಗದ ವಿಜ್ಞಾನ, ಇದರಲ್ಲೂ ಅಷ್ಟೇ. ಈ ಅಂತರಂಗದ ವಿಜ್ಞಾನದಲ್ಲಿ ಏನು 112 ಫಾರ್ಮುಲಾಗಳಿದ್ದಾವೆ ಅಥವಾ ವಿಜ್ಞಾನ ಭೈರವ ತಂತ್ರ ಇದೆ, ಇದು ಬೇಸಿಕ್ ಸೈನ್ಸ್ ಅಥವಾ ಮೂಲ ವಿಜ್ಞಾನ. ಈ ಮೂಲ ವಿಜ್ಞಾನವನ್ನು ನಾವು ಯಾವ ಕ್ಷೇತ್ರದಲ್ಲಿ ಈ ಮೂಲ ವಿಜ್ಞಾನವನ್ನು ಅಳವಡಿಸ್ಕೊಳ್ತೀವಿ ಅದನ್ನು ಅಪ್ಲೈಡ್ ಸೈನ್ಸ್ ಅಂತೀವಿ. ಇಲ್ಲಿ ಈ ಒಂದು ಮೂಲ ವಿಜ್ಞಾನವನ್ನು ಎರಡು ಅತಿ ದೊಡ್ಡ ಕ್ಷೇತ್ರದಲ್ಲಿ ಇದನ್ನು ಬಳಸ್ಕೊಳ್ತೀವಿ. ಒಂದು ಜೀವನಕ್ಕೆ ಸಂಬಂಧಪಟ್ಟಂಗೆ ಲೈಫ್ ರಿಲೇಟೆಡ್ಡು, ಎರಡನೇದು ಸ್ಪಿರಿಚುವಲ್ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಗೆ ಇದೇ ಮೂಲ ವಿಜ್ಞಾನವನ್ನು ಅಳವಡಿಸ್ಕೊಳ್ತೀವಿ. ಈ ಲೈಫ್ಸ್ ರಿಲೇಟೆಡ್ ಫೀಲ್ಡಲ್ಲಿ ಈ ಒಂದು ವಿಜ್ಞಾನವನ್ನು ಯಾವ್ಯಾವ ರೀತಿ ಬಳಸ್ಕೊಳ್ತೀವೋ ಅದನ್ನೇ ನಾವು ಟೆಕ್ನಾಲಜಿ ಅಥವಾ ಟೆಕ್ನಿಕ್ಸ್ ಅಂತೇಳಿ ಕರಿತೀವಿ. ಅಂದರೆ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಏನಾದರೂ ಕಷ್ಟಗಳಿದ್ದರೆ ಅಥವಾ ನಮ್ಮ ಏನೆಲ್ಲ ಬೇಡಿಕೆಗಳಿದ್ದರೆ ನಮ್ಮ ಜೀವನನ ಹೇಗೆ ಪ್ರಗತಿ ಸಾಧಿಸಬೇಕು, ಇದನ್ನೆಲ್ಲದನ್ನು ಇದೇ ಬೇಸಿಕ್ ಸೈನ್ಸ್ ಆಧಾರದ ಮೇಲೇ ಡೆವಲಪ್ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ, ಅದನ್ನು ಹೇಗೆಲ್ಲ ಡೆವಲಪ್ ಮಾಡಿದ್ದಾರೆ, ನಮ್ಮಲ್ಲಿ ಡೆವಲಪ್ ಆಗಿತ್ತು ನಮ್ಮ ದೇಶದಲ್ಲಿ, ಭಾರತದಲ್ಲಿ ಅಂತೇಳಿ. ಈ ಆಧ್ಯಾತ್ಮದಲ್ಲಿ ಇರೋರು ಇದೇ ಬೇಸಿಕ್ ಸೈನ್ಸ್ ಆಧಾರದ ಮೇಲೆ ಯಾರು ತಮ್ಮ ಮೂಲ, ತಮ್ಮ ಅಂತರಾತ್ಮವನ್ನು ಹುಡುಕ್ತಾ ಇರ್ತಾರೆ, ಯಾರು ದೇವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಿರ್ತಾರೆ, ದೇವರನ್ನ ನೋಡಬೇಕು ಅಂತಿರ್ತಾರೆ, ಮುಕ್ತಿ ಸಿಗಬೇಕು ಅಂತ ಬಯಸಿರ್ತಾರೆ, ಎಲ್ಲ ಜಂಜಾಟಗಳಿಂದ ಅಂದರೆ ತಮ್ಮ ಮನಸ್ಸಿಂದ ಬಂಧನವನ್ನು ಕಳ್ಕೋಬೇಕು ಅಂತಿರ್ತಾರೆ, ಯಾರು ಹುಟ್ಟು ಸಾವುಗಳಿಂದ ಮುಕ್ತರಾಗಬೇಕು ಅಂತಿರ್ತಾರೆ, ಅಂತರಿಗೆ ಈ ಒಂದು ವಿಜ್ಞಾನವನ್ನು ಹೇಗೆ ಬಳಸ್ಕೊಳ್ಳೋದು ಅದು ಒಂದು ಭಾಗ. ಇನ್ನೊಂದು ಭಾಗ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಜ್ಞಾನವನ್ನು ಹೇಗೆ ಬಳಸ್ಕೊಳ್ಬೋದು ಅನ್ನೋದು ಒಂದು ಭಾಗ. ಇದು ಗೃಹಸ್ಥರಿಗೆ ಈ ಒಂದು ಭಾಗ, ಇದು ಸಾಧಕರಿಗೆ, ಏನು ಆಧ್ಯಾತ್ಮಿಕ ಸಾಧಕರು ಇರ್ತಾರಲ್ಲ ಆ ಸಾಧಕರಿಗೆ. ನೀವು ಒಂದು ಪ್ರಶ್ನೆ ಕೇಳ್ಬೋದು, ಈ ನಮ್ಮ ಸಾಧು ಸಂತರು, ಸಾಧಕರು, ದೊಡ್ಡ ದೊಡ್ಡ ಜ್ಞಾನಿಗಳು, ಮಹಾಜ್ಞಾನಿಗಳು ಅವರೆಲ್ಲ ಹೋಗಿ ಹಿಮಾಲಯದಲ್ಲೋ ಅಥವಾ ಏಕಾಂತ ಸ್ಥಳದಲ್ಲೋ ಅಥವಾ ಗುಹೆಗಳಲ್ಲೋ ಹೋಗಿ ತಪಸ್ಸು ಮಾಡ್ತಾಯಿದ್ರು ಅಂತ. ಆ ತಪಸ್ಸು ಮಾಡೋದಕ್ಕೆ ಅವರು ಆರಿಸ್ಕೊಳ್ತಾ ಇದ್ದಿದ್ದು ಇದೇ ವಿಜ್ಞಾನ ಭೈರವ ತಂತ್ರನ ಅವರು ಸಾಧನೆ ಮಾಡ್ತಾ ಇರೋದು ಏಕಾಂತದಲ್ಲಿ ಇದೇ ವಿಜ್ಞಾನ ಭೈರವ ತಂತ್ರವನ್ನು ಅವರು ಸಾಧನೆ ಮಾಡ್ತಿರ್ತಾರೆ. ಈ 112 ಟೆಕ್ನಿಕ್ಸಲ್ಲಿ ಒಂದು ಅಥವಾ ಎರಡು ಟೆಕ್ನಿಕ್ಸ್ಗಳನ್ನು ಅವರು ವರ್ಷಗಟ್ಟಲೆ ಅದನ್ನು ಸಾಧನೆ ಮಾಡ್ತಾ ಇರ್ತಾರೆ, ಅದನ್ನೇ ಅವರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ನಿಮಗೆ ಕ್ವಶನ್ ಮಾರ್ಕ್ ಇರ್ಬೋದು, ಇವರು ಈ ಗುಹೆಗಳ ಒಳಗಡೆ ಹೋಗ್ಬಿಟ್ಟು ಹಿಮಾಲಯದಲ್ಲಿ ಹೋಗ್ಬಿಟ್ಟು ಒಬ್ಬರೇ ಏಕಾಂತದಲ್ಲಿ ಏನು ಮಾಡ್ತಾರೆ ಅಂತ. ಅವರು ಮಾಡೋದೇ ಈ ವಿಜ್ಞಾನ ಭೈರವ ತಂತ್ರದಲ್ಲಿ ಕೊಟ್ಟಿರ್ತಕ್ಕಂತಹ ವಿಧಾನಗಳನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ವರ್ಷಾನುಗಟ್ಟಲೆ ಪ್ರಾಕ್ಟೀಸ್ ಮಾಡ್ತಾ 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 ಹೋಗ್ತಾರೆ. ಕಾರಣ, ಇದೇ ವಿಜ್ಞಾನ ಭೈರವ ತಂತ್ರದಲ್ಲಿ ಏನೆಲ್ಲ ಟೆಕ್ನಿಕ್ಸ್ ಕೊಟ್ಟಿದ್ದಾರೆ ಅಥವಾ ಏನೆಲ್ಲ ಮೆಥಡ್ಸ್ಗಳಿದ್ದಾವೆ, ಅದೇ ಮೆಥಡ್ಸ್ಗಳನ್ನೇ ಆಶ್ರಯ ಅಂದರೆ ಅದೇ ಮೆಥಡ್ಸ್ಗಳನ್ನೇ ಫಾಲೋ ಮಾಡ್ತಾ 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 ಅವರು ಅಧ್ಯಾತ್ಮದಲ್ಲಿ ತುಂಬ ವೇಗವಾಗಿ ಅವರು ಮುಂದುವರಿತಾ ಹೋಗ್ತಾರೆ. ಹಾಗಾಗಿ ಇದನ್ನು ತುಂಬ ಸೀಕ್ರೆಟ್ ಸೈನ್ಸ್ ಅಂತೇಳಿ ಸೀಕ್ರೆಟಾಗಿ ಇಟ್ಕೊಂಡಿದ್ದು. Because ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ತನಗೆ ಅತ್ಯಂತ ಬೆಲೆ ಬಾಳತಕ್ಕಂಥ ಏನಾದರೂ ವಸ್ತು ಇದೆ ಅನಿಸಿದರೆ ಅದನ್ನು ತುಂಬ ಸೀಕ್ರೆಟಾಗಿ ಇಟ್ಕೊಳ್ತಾನೆ. ಉದಾಹರಣೆಗೆ ನಿಮ್ಮಲ್ಲಿ ಬಂಗಾರದ್ದು ಒಂದು ವಜ್ರ ವೈಡೂರ್ಯ ಇರ್ತಕ್ಕಂಥ ಒಂದು ಸರ ಇತ್ತು ಅಂತೇಳಿದ್ರೆ ನಿಮಗೆ ತುಂಬ ಬೆಲೆ ಬಾಳೋದು ಅಂತ ಅಂದ್ಕೊಂತು ಅಂತೇಳಿದ್ರೆ ತಗೊಂಡೋಗಿ ಬೀರಲ್ಲಿ ಇಡ್ತೀರಿ, ಸೀಕ್ರೆಟ್ ಲಾಕರಲ್ಲಿ ಇಡ್ತೀರಿ, ಹೀಗೆಲ್ಲ ಮಾಡ್ತೀರಿ. ಹಾಗೆ ನಮ್ಮ ಹಿಂದಿನ ಋಷಿಮುನಿಗಳು ಇದು ತುಂಬ ಬೆಲೆ ಬಾಳ್ತಕ್ಕಂಥ ವಿಜ್ಞಾನ ಅಂತ ಅವ್ರಿಗೆ ತಿಳ್ಕೊಂಡಿದ್ರಿಂದ ಅವ್ರು ಇದನ್ನು ತುಂಬ ಸೀಕ್ರೆಟಾಗಿ ಪ್ರೊಟೆಕ್ಟ್ ಮಾಡ್ತಾ ಇದ್ದರು. ಸೊ ಈ ಸ್ಪಿರಿಚುವಲ್ ಪಾತ್ವೇಸ್ ಅಂತ ಏನೆಲ್ಲ ನಾವು ಕರಿತೀವಿ, ಈ ಸ್ಪಿರಿಚುವಲ್ ಪಾತ್ವೇಸ್ ಮುಖಾಂತರ ನಮ್ಮಲ್ಲಿ ಹೊಸ ಹೊಸ ಧರ್ಮಗಳು ಹುಟ್ಟಿದ್ದು, ಹೊಸ ಹೊಸ ಪಂಥಗಳು ಹುಟ್ಟಿದ್ದು, ಹೊಸ ಹೊಸ ಪಥಗಳು ಹುಟ್ಟಿದ್ದು, ಪಥಗಳು ಅಥವಾ ಮತಗಳು ಹುಟ್ಕೊಂಡಿದ್ದು. ಯಾವ ಸಾಧಕರು ಯಾವ ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಯಾವ ಮೆಥಡನ್ನು ಯೂಸ್ ಮಾಡಿಕೊಂಡು ಮುಕ್ತಿಯನ್ನು ಸಾಧಿಸಿದ್ರೋ ಅದನ್ನೇ ಅವರು ತಮ್ಮ ಅನುಯಾಯಿಗಳಿಗೆ, ತಮ್ಮ ಶಿಷ್ಯಂದ್ರಿಗೆ ಅದನ್ನು ಹೇಳ್ತಾ ಹೋಯಿತು ಅಂತ ಹೇಳ್ತಾ ಅವರವರ ಆ ಒಂದು ಅವತ್ತಿನ ಕಾಲದ ಅಥವಾ ಆ ಒಬ್ಬ ಏನು ಮುಕ್ತಿ ಸಿಕ್ಕುತ್ತೋ ಆ ವ್ಯಕ್ತಿ ಇದ್ದಿದ್ದ ಕಾಲ, ಅಲ್ಲಿನ ಪರಿಸ್ಥಿತಿ, ಅವತ್ತಿನ ಜನರ ಮನಸ್ಥಿತಿಗೆ ತಕ್ಕಂಗೆ ಅದನ್ನು ಅವರು ಎಕ್ಸ್ಪ್ಲೈನ್ ಮಾಡಿದರು. ಅದನ್ನು ಅವರಿಗೊಂದು ಸಿಸ್ಟಮ್ನ ಡೆವಲಪ್ ಮಾಡಿದರು. ಆ ಸಿಸ್ಟಮ್ನೇ ನಾವು ಧರ್ಮಗಳು ಅಂತ ಕರಿತೀವಿ, ಪಂಥಗಳು ಅಂತ ಕರಿತೀವಿ, ಮತಗಳು ಅಂತ ಕರಿತೀವಿ. ಸೊ ನಮ್ಮ ಭಾರತದಲ್ಲಿ ಎಷ್ಟೆಲ್ಲ ಮತ, ಪಂಥ, ಧರ್ಮಗಳು ಹುಟ್ಕೊಂಡಿದ್ವೋ ಅದಕ್ಕೆಲ್ಲ ಆಧಾರವಾಗಿರ್ತಕ್ಕಂಥದ್ದೇ ಈ ವಿಜ್ಞಾನ ಭೈರವ ತಂತ್ರ. ಸೊ ಈ ನಮ್ಮ ದೇಶ ಅತಿ ಹೆಚ್ಚು ಮತ ಧರ್ಮಗಳು ನಮ್ಮ ದೇಶದಲ್ಲಿ ಹುಟ್ಕೊಳ್ಳೋದಕ್ಕೆ ಕಾರಣನೇ ನಮ್ಮಲ್ಲಿ ಸತ್ಯವನ್ನು ಹುಡುಕೋದಕ್ಕೆ ಒಂದು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಒಂದು ವಿಜ್ಞಾನ ಇತ್ತು. ಆ ವಿಜ್ಞಾನವನ್ನೇ ವಿಜ್ಞಾನ ಭೈರವ ತಂತ್ರ ಅಂತೇಳಿ ಕರಿತೀವಿ. ಯಾರೆಲ್ಲ ಆ ವಿಜ್ಞಾನ ಭೈರವ ತಂತ್ರವನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರೋ ಅವರನ್ನು ನಾವು ಸತ್ಯಶೋಧಕರು ಅಂತೇಳಿ ಕರಿತೀವಿ. ಯಾರು ಸತ್ಯವನ್ನು ಹುಡುಕ್ತಾ ಹೊರಟ್ರು ಅಥವಾ ಸತ್ಯಾನ್ವೇಷಕರು ಅಂತೇಳಿ ಕರಿತೀವಿ, ಅಥವಾ ಅವ್ರನ್ನ ಟ್ರೂತ್ ಸೀಕರ್ಸ್ ಅಂತೇಳಿ ಕರಿತೀವಿ. ಈ ಸತ್ಯವನ್ನು ಹುಡುಕ್ತಾ ಹುಡುಕ್ತಾ ಹುಡುಕೋದಕ್ಕೆ ಒಂದು ವಿಜ್ಞಾನ ಬೇಕು. ಆ ವಿಜ್ಞಾನವನ್ನೇ ವಿಜ್ಞಾನ ಭೈರವ ತಂತ್ರದಲ್ಲಿ ಹೇಳಲಾಗಿದೆ. ಈ ಹುಡುಕ್ತಾ ಹುಡುಕ್ತಾ ಹೋಗಿ ಅವ್ರಿಗೆ ಕೊನೆಗೇನೋ ನಾಲೆಜ್ ಸಿಗುತ್ತೋ ಆ ನಾಲೆಜನ್ನು ಅವತ್ತಿನ ಕಾಲದ ಜನರಿಗೆ ಅವತ್ತಿನ ಪರಿಸ್ಥಿತಿಗೆ ತಕ್ಕಂಗೆ ಅದನ್ನು ಹೇಳೋದನ್ನೇ ಹೇಳೋ ಒಂದು ರೀತಿಯನ್ನೇ ತಮ್ಮ ಅನುಯಾಯಿಗಳಿಗೆ ಏನೆಲ್ಲ ಅವ್ರು ಹೇಳಿದರು, ತಮಗೆ ಸಿಕ್ಕಿರ್ತಕ್ಕಂಥ ಜ್ಞಾನ ಮತ್ತು ಅದನ್ನು ಹೇಗೆ ಗಳಿಸ್ಬೇಕು ಅಂತ ಏನೆಲ್ಲ ಹೇಳಿದರು ಅವನ್ನೇ ಧರ್ಮಗಳು, ಪಥಗಳು, ಮತಗಳು ಅಥವಾ ಆಧ್ಯಾತ್ಮಧಾರಿಗಳು ಅಂತೇಳಿ ಹೆಸರಿಟ್ಟಿದ್ದು. ಅದೇ ರೀತಿ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜೀವನದಲ್ಲಿ ಸಮಸ್ಯೆಗಳು, ಪ್ರಾಬ್ಲಮ್ಸ್ಗಳು ಉತ್ಪತ್ತಿಯಾದಾಗ, ನಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದಾಗ, ಅಥವಾ ನಮ್ಮ ಪ್ರಗತಿ ಆಗಬೇಕು, ನಾವು ಜೀವನದಲ್ಲಿ ತುಂಬ ಮುಂದುವರಿಬೇಕು ಅನ್ನೋರಿಗೋಸ್ಕರ ಇದೇ ವಿಜ್ಞಾನ ಭೈರವ ತಂತ್ರದ ಆಧಾರದ ಮೇಲೇ ಸಾಕಷ್ಟು ಟೆಕ್ನಿಕ್ಸ್ಗಳನ್ನು ಡೆವಲಪ್ ಮಾಡಿದ್ದು. ಅವನ್ನೇ ನಾವು ಆಚರಣೆಗಳು, ಸಂಪ್ರದಾಯಗಳು ಅಂಥೇಳಿ ಹೆಸರು ಕೊಟ್ಟಿದ್ದು. ಈ ಆಚರಣೆಗಳು, ಸಂಪ್ರದಾಯಗಳು ಉಟ್ಕೊಂಡಿದ್ದೇ ಈ ಒಂದು ವಿಜ್ಞಾನ ಭೈರವ ತಂತ್ರದ ವಿಜ್ಞಾನದ ಆಧಾರದ ಮೇಲೆ. ಸಾವಿರಾರು ವರ್ಷಗಳು ಹೀಗೆ ಕಳೀತಾ ಕಳೀತಾ ಈ ಆಚರಣೆಗಳು ಎಷ್ಟೋ ಮೂಲ ಆಚರಣೆಗಳು ಬಿಟ್ಟೋಯಿತು. ಮೂಲ ಆಚರಣೆಗಳಂತೇಳಿದ್ರೆ ಯಾವ ಈ ಮೂಲ ವಿಜ್ಞಾನದಿಂದ ಡೆವಲಪ್ ಆಗಿದ್ವೋ ಆ ಆಚರಣೆಗಳು ಬಿಟ್ಟೋದು. ಕಾಲ ಈಗಿನ 200-250 ವರ್ಷದಲ್ಲಿ ಏನಾಯಿತು, ಅದರಲ್ಲಿ ಸಾಕಷ್ಟು ಕಲುಷಿತ ಆಗಿ ಅಶುದ್ಧಿ ಸೇರ್ಕೊಂಡು, ಕಾರಣ ಅದರ ಮೂಲ ವಿಜ್ಞಾನನೇ ಗೊತ್ತಿಲ್ಲದೆ ಇರೋದ್ರಿಂದ ಅದರಲ್ಲಿ ಸಾಕಷ್ಟು ಆಚರಣೆಗಳು ಮಧ್ಯ ಮಧ್ಯದಲ್ಲಿ ಸೇರಿಕೊಂಡು ಎಷ್ಟೋ ಬಿಟ್ಟೋದ್ವು, ಎಷ್ಟೋ ಚೇಂಜಸ್ ಆಯಿತು. ತಮ್ಮ ತಮ್ಮ ಜನಗಳು ತಮ್ಮ ತಮ್ಮ ಮನಸ್ಸಿಗೆ ಹೆಂಗೆಲ್ಲ ಬರುತ್ತೋ ಹಾಗೆಲ್ಲ ಅದನ್ನು ಚೇಂಜಸ್ ಮಾಡ್ತಾ ಮಾಡ್ತಾ ಹೋಗ್ಬಿಟ್ಟು ಇವತ್ತು ಅದು ಸಂಪೂರ್ಣ ಕಲಬೆರಕೆ ಆಗೋಯಿತು. ಇವತ್ತು ನಮಗೇನೆಲ್ಲ ಸಿಗ್ತೀವಿ ಅದು ಸಾಕಷ್ಟು ಸಂಪ್ರದಾಯಗಳು, ಆಚರಣೆಗಳು ಏನಾಗಿದ್ದಾವೆ, ಕಲಬೆರಕೆ ಆಗಿಬಿಟ್ಟು ಎಷ್ಟೋ ಜನಕ್ಕೆ ಅದನ್ನು ಅಲ್ಲಿ ರಿಸಲ್ಟು ಬರೋದಿಲ್ಲ, ಅಥವಾ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಅವರಿಗೆ ಅನುಕೂಲನೂ ಆಗಲ್ಲ, ರಿಸಲ್ಟು ಬರಲ್ಲ. ಆ ಥರ ಪರಿಸ್ಥಿತಿ ಆಗಿರೋದಕ್ಕೆ ಕಾರಣವೇ ನಾವು ಆ ಮೂಲ ವಿಜ್ಞಾನವನ್ನು ಮರೆತು ಅಥವಾ ಆ ಮೂಲ ಪದ್ಧತಿನೇ ಸಾಕಷ್ಟು ಬದಲಾವಣೆ ಮಾಡಿಕೊಂಡು ನಾವು ಬಳಸ್ತಾ ಇರೋದ್ರಿಂದ ನಮಗೆ ಆ ಒಂದು ರಿಸಲ್ಟ್ಸ್ಗಳು ಕೊಡ್ತಾ ಇಲ್ಲ. ಎನಿಯೋ ನಮ್ಮಲ್ಲಿ ಹೇಗೆ ಈ ವಿಜ್ಞಾನ, ಅಂತರಂಗದ ವಿಜ್ಞಾನವನ್ನು ಡೆವಲಪ್ ಮಾಡಿದರು, ಇದು ಬಾಹ್ಯ ವಿಜ್ಞಾನ. ಬಾಹ್ಯ ವಿಜ್ಞಾನ ಅಂದರೆ ಇವತ್ತೇನು ಮಾಡ್ರನ್ ಸೈನ್ಸ್ ಅಂತ ಕರಿತೀವಿ, ಆ ಮಾಡ್ರನ್ ಸೈನ್ಸನ್ನು.
ಸೊ ಒಂದು ಇದು ವಿಜ್ಞಾನ ಭೈರವ ತಂತ್ರ ಯಾಕೆ ಅಷ್ಟು ಪವರ್ಫುಲ್ಲು ಅಂತೇಳಿ ನಮ್ಮಲ್ಲಿ ಶಕ್ತಿಶಾಲಿ ಅಂತ ಕರಿತೀವಿ ಅಂತೇಳಿದರೆ, because ನಮ್ಮಲ್ಲಿ ಏನೆಲ್ಲ ಮತ, ಜಾತಿ, ಧರ್ಮ, ಪಂಥ, ಸಂಪ್ರದಾಯಗಳು, ಆಚರಣೆಗಳು ಏನೆಲ್ಲ ಉಟ್ಕೊಂಡಿದ್ದಾವೋ ಅದಕ್ಕೆಲ್ಲ ಮೂಲ ಆಧಾರವಾಗಿರ್ತಕ್ಕಂಥದ್ದೇ ವಿಜ್ಞಾನ ಭೈರವ ತಂತ್ರ. ಯಾಕಂತೇಳಿದ್ರೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಯಾರಿಗೆ ಏನೆಲ್ಲ ಜ್ಞಾನ ಸಿಗ್ತಾ ಹೋಯಿತು, ಯಾರಿಗೆಲ್ಲ ಸತ್ಯಗಳು ಗೋಚರ ಆಗ್ತಾ ಹೋದವು, ಆ ಸತ್ಯಗಳು ಮತ್ತೊಬ್ಬರಿಗೆ ಸಿಗಲಿ ಅಂತೇಳ್ಬಿಟ್ಟು ಅದನ್ನೇ ಒಂದು ಸಿಸ್ಟಮೆಟಿಕ್ಕಾಗಿ ಆಚರಣೆಗಳು, ಸಂಪ್ರದಾಯಗಳ ಮುಖಾಂತರ ಒಬ್ಬರಿಂದ ಒಬ್ರಿಗೆ ಅದು ಹರಡ್ತಾ ಬಂತು. ಅಂದರೆ ಗುರುವಿಂದ ಶಿಷ್ಯಗೆ, ಶಿಷ್ಯಗಿಂತ ಅದನ್ನ ಅವ್ರನ್ನ ಫಾಲೋ ಮಾಡ್ತಕ್ಕಂಥವ್ರಿಗೆ ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಹೋಯಿತು. ಅದನ್ನೇ ನಾವು ಧರ್ಮಗಳು, ಪಂಥಗಳು, ಆಚರಣೆಗಳು, ಸಂಪ್ರದಾಯಗಳು, ತಂತ್ರ, ಮಂತ್ರ, ಯಂತ್ರ ಎಲ್ಲದೂ ಕರೆಯದೆ ಆ ಒಂದು ಟೆಕ್ನಿಕ್ಸ್ಗಳನ್ನು, ಆ ಒಂದು ವಿಧಾನಗಳನ್ನು, ಯಾವ ವಿಧಾನಗಳು ವಿಜ್ಞಾನ ಭೈರವ ತಂತ್ರದ ಆಧಾರದ ಮೇಲೆ ಡೆವಲಪ್ ಆಗಿದ್ದಾವೋ ಆ ತಂತ್ರಗಳನ್ನು ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ, ಅದನ್ನ ಆಚರಣೆ ಮಾಡೋದ್ರಿಂದ ರಿಸಲ್ಟ್ ಬಂದೇ ಬರುತ್ತೆ. Because ಇದೊಂದು ವಿಜ್ಞಾನದ ಆಧಾರದ ಮೇಲೆ ಡೆವಲಪ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ಇದು. ಸೊ ನಿಮಗಿದು ನಾನು ಅತಿ ದೊಡ್ಡ ಸಬ್ಜೆಕ್ಟ್ ಇದು. Because modern science ಎಷ್ಟು ದೊಡ್ಡದಿದೆಯೋ ಅದನ್ನು ಒಂದೇ ಅರ್ಧ ಗಂಟೆಯಲ್ಲಿ ಎಂಟೈರ್ ಮಾಡರ್ನ್ ಸೈನ್ಸ್ ನಾವು ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, ಅದೇ ರೀತಿ ಈ ಒಂದು ವಿಜ್ಞಾನವನ್ನು, that means ಅಂತರಂಗದ ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತೇಳಿದ್ರೆ ಅದು ಮತ್ತಷ್ಟು, ಯಾಕಂದರೆ ಮಾಡರ್ನ್ ಸೈನ್ಸಿಗಿಂತ 100 ಪಟ್ಟು ದೊಡ್ಡದದು. ಆ 100 ಪಟ್ಟು ದೊಡ್ಡದಾಗಿರೋದ್ರಿಂದ ಮತ್ತು ಆ 100 ಪಟ್ಟು ಆಳವಾಗಿರ್ತಕ್ಕಂಥದ್ದು, 100 ಪಟ್ಟು ವಿಸ್ತಾರವಾಗಿರ್ತಕ್ಕಂಥದ್ದು. ಯಾಕಂತೇಳಿದರೆ ಈಗ ನಮ್ಮ ದೇಶದಲ್ಲೇ ನೀವು ನೋಡ್ಬೋದು, ಈಗ ಅಟ್ ಪ್ರೆಸೆಂಟ್ ನೀವು ನೋಡ್ಬೋದು ಎಷ್ಟೆಲ್ಲ ಧರ್ಮಗಳು, ಎಷ್ಟೆಲ್ಲ ಆಚರಣೆಗಳು, ಎಷ್ಟೆಲ್ಲ ತಂತ್ರಗಳು, ಎಷ್ಟೆಲ್ಲ ಮಂತ್ರಗಳು, ಎಷ್ಟೆಲ್ಲ ಯಂತ್ರಗಳು, ಕೋಟಿಗಟ್ಟಲೆ ಮಂತ್ರಗಳಿದ್ದಾವೆ, ಕೋಟಿಗಟ್ಟಲೆ ತಂತ್ರಗಳಿದ್ದಾವೆ, ಕೋಟಿಗಟ್ಟಲೆ ಯಂತ್ರಗಳುಂಟು, ಸಾವಿರಾರು ಆಚರಣೆಗಳುಂಟು, ಸಾವಿರಾರು ಪದ್ಧತಿಗಳುಂಟು, ಸಾವಿರಾರು ಸಂಸ್ಕೃತಿಗಳುಂಟು. ಇವೆಲ್ಲವೂ ಹುಟ್ಟಿದ ಕಾರಣವೇ ನಮಗೆ ಅದು ಒಂದು ವಿಜ್ಞಾನ ನಮ್ಮಲ್ಲಿತ್ತು. ಹೇಗೆ ನಾವು ಒಂದು ಪಂಥವನ್ನು ಡೆವಲಪ್ ಮಾಡಬೇಕು, ಹೇಗೆ ಒಂದು ಧರ್ಮನ ಶುರು ಮಾಡಬೇಕು, ಹೇಗೆ ನಾವು ಸಂಪ್ರದಾಯಗಳನ್ನು ತೊಗೊಂಡು ಬರಬೇಕು, ಹೇಗೆ ಆಚರಣೆಗಳನ್ನು ಮಾಡ್ಕೋಬೇಕು, ಇದಕ್ಕೆಲ್ಲದಕ್ಕೊಂದು ವಿಜ್ಞಾನ ಇತ್ತು. ಸೊ ಅಷ್ಟು ಆ ವಿಜ್ಞಾನ ಇದ್ದಿದ್ದರಿಂದಲೇ ಸುಮಾರು 2,000 ರಿಂದ 4,000 ವರ್ಷಗಳಲ್ಲಿ ನಮ್ಮಲ್ಲಿ ಆಚರಣೆಗಳು, ಸಂಪ್ರದಾಯಗಳು ಇವೆಲ್ಲ ಡೆವಲಪ್ ಆಗಿರೋದು. ಹಿಂದೆ ಇರ್ತಕ್ಕಂಥ ವಿಜ್ಞಾನ, ಒಂದು ವಿಜ್ಞಾನ ಇತ್ತು, ಅದಕ್ಕೊಂದು ವ್ಯವಸ್ಥೆ ಇತ್ತು, ಅದಕ್ಕೂ ಸೂತ್ರಗಳಿದ್ವು. ಆ ಎಲ್ಲ ಸೂತ್ರಗಳ ಆಧಾರದ ಮೇಲೇ ನಮ್ಮಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ನಾವು ಕಾಣೋದಕ್ಕೆ ಸಾಧ್ಯ ಆಯಿತು. ಪ್ರಪಂಚದ ಬೇರೆ ಕಡೆ ಯಾವುದೋ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಬಿಟ್ಟು ಅವರು ತಮ್ಮ ತಮ್ಮ ಧರ್ಮ ಮತಗಳು ಅಥವಾ ತಮ್ಮ ತಮ್ಮ ಇದನ್ನು ಡೆವಲಪ್ ಮಾಡಿದ್ರು. ಹಂಗಾಗಿ ಅಲ್ಲಿ ತುಂಬ ಕಡಿಮೆ ನಿಮಗೆ ಧರ್ಮಗಳು, ಹೊಸ ಹೊಸ ಧರ್ಮಗಳು, ಹೊಸ ಹೊಸ ಆಚರಣೆಗಳು ಕಾಣಸಿಗೋದು. ಬಟ್ ನಮ್ಮ ದೇಶದಲ್ಲಿ ಸಾಕಷ್ಟು ಧರ್ಮಗಳು, ಸಾಕಷ್ಟು ಆಚರಣೆಗಳು, ಸಾಕಷ್ಟು ಗುರುಗಳು, ಸಾಧು ಸಂತರು, ಸಿದ್ಧಪುರುಷರು ಇವರೆಲ್ಲ ಉಟ್ಕೊಂಡಿದ್ದ ಕಾರಣ ಆ ಸಿದ್ಧಪುರುಷರುಗಳನ್ನು, ಧರ್ಮಗಳನ್ನು, ಮತಪಂಥಗಳನ್ನು, ದೇವತೆಗಳನ್ನು ಇವರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಅವ್ರನ್ನ ಡೆವಲಪ್ ಮಾಡೋದಕ್ಕೆ ಒಂದು ವಿಜ್ಞಾನ ನಮ್ಮಲ್ಲಿ ಇತ್ತು. ಅದನ್ನೇ ನಾವು ವಿಜ್ಞಾನ ಭೈರವ ತಂತ್ರ ಅಂತೇಳಿ ಕರಿತೀವಿ. ಇದು ಅತ್ಯಂತ ಗುಪ್ತವಾಗಿ, ಅತ್ಯಂತ ರಹಸ್ಯವಾಗಿ ಇವೆಲ್ಲ ನಡ್ಕೊಂಡು ಬರ್ತಾ ಇದ್ವು. ನಾನು ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅದನ್ನು ಮುಂದಿನ ಪಾರ್ಟನ್ನು. ಸೊ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹೇಳಬೇಕಾಗಿದ್ದು ಅಥವಾ ಚರ್ಚೆ ಮಾಡಬೇಕಾಗಿದ್ದು ಒಂದೇ, ನಮ್ಮ ಏನೆಲ್ಲ ಸಬ್ಕಾನ್ಷಿಯಸ್ ಮೈಂಡಿಗೆ ನಾವೇನೆಲ್ಲ ಮಾಹಿತಿಗಳನ್ನು ಕೊಡ್ತೀವೋ ಅದಕ್ಕೆ ಆಧಾರವಾಗಿರ್ತಕ್ಕಂಥ ಗ್ರಂಥ ಯಾವುದು ಮತ್ತು ಅದರಲ್ಲಿ ಅದು ಆ ವಿಜ್ಞಾನ ಭೈರವ ತಂತ್ರದ ಮಹತ್ವ ಏನು, ಅದನ್ನು ಆಧಾರವಾಗಿ ಇಟ್ಕೊಂಡು ನಮ್ಮ ದೇಶದಲ್ಲಿ ಏನೆಲ್ಲ ಡೆವಲಪ್ ಆದವು ಅಂತೇಳಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತಷ್ಟು ವಿಷಯಗಳನ್ನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಏನಾದರೂ ನಿಮಗೆ ಸಂದೇಹಗಳು ಆಬ್ವಿಯಸ್ಲಿ ಹುಟ್ಟೇ ಹುಡ್ತಾವು. ಕಾರಣ ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥ, ಸಾವಿರಾರು ಅಂದರೆ ಅಪಾರವಾಗಿರ್ತಕ್ಕಂಥ, ಸಾಗರದಷ್ಟು ದೊಡ್ಡದಾಗಿರ್ತಕ್ಕಂಥ, ಅಷ್ಟೇ ಆಳವಾಗಿರ್ತಕ್ಕಂತಹ ಒಂದು ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು ಅರ್ಧ ಗಂಟೆಯಲ್ಲಿ ಕಷ್ಟದ ಕೆಲಸ. ಆದರೂ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.